ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರ ವಾಹಿನಿ ಕನ್ನಡ news ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಗದಗ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ಶ್ರೀಮತಿ ಗೀತಾ ವಿ ಹೂಗಾರ್ ಆಯ್ಕೆ. ಗದಗ್ ನಗರದ ಅಡವಿಂದ್ರೆ ಮಠದಲ್ಲಿ ನಡೆದ ಕರ್ನಾಟಕ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಪ್ರಕ್ರಿಯೆ ನಡೆಯಿತು. ಪ್ರಕ್ರಿಯೆಯಲ್ಲಿ ಅಧ್ಯಕ್ಷರಾದ ಶೋಭಾ ಮೇಟಿ ಮುಂಡರಗಿ ಹಾಗೂ ಡಾಕ್ಟರ್ ರಾಜೇಂದ್ರ ಗಡಾದ್, ಸಾಹಿತಿಗಳು ಚಂದ್ರಕಲಾ ಇಟಗಿ ಮಠ, ಮಂಜುಳಾ ಇಟಗಿ, ಡಾಕ್ಟರ್ PC Hiremath Ron, Manjunath Dhoni, Lata Mandri, Sangeetha Sunagara, VV Hiremath, Sridevi Hiremath, Sumangal Hadali ಇನ್ನು ಅನೇಕರ ಉಪಸ್ಥಿತಿಯಲ್ಲಿ ತಾಲೂಕಾ ಘಟಕ ಅಧ್ಯಕ್ಷರಾಗಿ ಶ್ರೀಮತಿ ಕವಿಯತ್ರಿ ಗೀತಾ ವಿ ಹೂಗಾರ್, ಉಪಾಧ್ಯಕ್ಷರಾಗಿ ಸುಮಂಗಲ ಹದ್ಲಿ, ಪ್ರಧಾನ ಕಾರ್ಯದರ್ಶಿಯಾಗಿ ಸಿಆರ್ ಗಡಾದ್, ಸಹ ಕಾರ್ಯದರ್ಶಿಯಾಗಿ ಅಶೋಕ್ ಮತ್ತಿಗಟ್ಟಿ, ಖಜಾಂಚಿ ಶ್ರೀದೇವಿ ಗುಡ್ಡಿಮಠ, ಸಂಘಟನಾ ಕಾರ್ಯದರ್ಶಿ ಲತಾ ಮಾಂಡ್ರಿ, ಸಹ ಕಾರ್ಯದರ್ಶಿಯಾಗಿ ಸಂಗೀತಾ ಸುಣಗಾರ್, ಸಂಘಟನಾ ಕಾರ್ಯದರ್ಶಿಯಾಗಿ ರಮಾ ಚಿಗಟೇರಿ, ಮಮತಾ ದೊಡ್ಮನಿ ಆಯ್ಕೆ ಮಾಡಲಾಯಿತು. ವರದಿ ಸಂಗೀತಾ ಮಂಜುನಾಥ್ ಸುಣಗಾರ್.
ಸರ್, ತಮ್ಗೆಲ್ರಿಗೂ ನಮಸ್ಕಾರ. ನಮ್ಮ ಗೀತಾ ಹೂಗಾರ್ ಅವ್ರ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹೇಳಬೇಕು. ಯಾಕಂದ್ರೆ ಅವ್ರು ಎಲ್ಲ ಚಟುವಟಿಕೆಗಳಲ್ಲೂ ಭಾಳ ಫಾಸ್ಟ್ ಆಗಿದ್ದಾರೆ. ಅವ್ರ ಬಗ್ಗೆ ನಿಮಗೆ ಒಳ್ಳೆಯ ಅಭಿಪ್ರಾಯಗಳು ಏನು, ಎತ್ತ ಅವ್ರು ಹೇಗೆ ಮುಂದೆ ಬಂದರು ಅನ್ನೋದನ್ನು ಒಂದಿಷ್ಟು ನೀವು ಅವ್ರ ಬಗ್ಗೆ ಮಾತಾಡಿರಿ ಸರ್.
ಸಹೋದರಿ ಗೀತಾ ಹೂಗಾರವರು ಒಬ್ಬ ಮೂಲತಃ ಸೃಜನಶೀಲ ಲೇಖಕಿ, ಅತ್ಯುತ್ತಮ ಕವಯಿತ್ರಿ, ಜಾನಪದ ಗಾಯಕಿ, ಹಾಗೆ ಅನೇಕ ವೃತ್ತಿಪರ ಸಂಗೀತದ ಕಾರ್ಯಕ್ರಮ ಆಗಿರ್ಬೋದು, ಜಾನಪದ ಆಗಿರ್ಬೋದು, ಕೋಲಾಟ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ನಾಟಕ ಆಗಿರ್ಬೋದು, ಅಭಿನಯ, ಹೀಗೆ ಹಲವು ಕ್ಷೇತ್ರಗಳಲ್ಲಿ ತಮ್ಮನ್ನು ತೆರೆದುಕೊಳ್ಳುವ ಮೂಲಕ ಬಹುಮುಖ ಪ್ರತಿಭಾವಂತೆ ಅಂತಕ್ಕಂಥದ್ದನ್ನು ನಮ್ಮ ವಲಯದಲ್ಲಿ ಈಗಾಗಲೇ ಗುರುತಿಸಿಕೊಂಡಿದ್ದಾರೆ. ಒಳ್ಳೆ ಬರಹಗಾರರಾಗಿ ಈಗಾಗಲೇ ಅಚ್ಚ ಕನ್ನಡತಿ ಅಂತಕ್ಕಂಥ ಒಂದು 50-60 ಕವನಗಳನ್ನು ಒಳಗೊಂಡಿರ್ತಕ್ಕಂತಹ ಪ್ರಥಮ ಕವನ ಸಂಕಲನವನ್ನು ಈಗಾಗಲೇ 2 ವರ್ಷಗಳ ಹಿಂದೆಯೇ ಅವರು ಸಾರಸ್ವತ ಲೋಕಕ್ಕೆ ಲೋಕಾರ್ಪಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅಖಿಲ ಭಾರತ ವಚನ ಸಾಹಿತ್ಯ ಸಮ್ಮೇಳನದಲ್ಲಿ ನೃತ್ಯ ರೂಪಕಗಳನ್ನು ಪ್ರದರ್ಶನ ಮಾಡಿ ವಚನಗಳಿಗೆ ಹೊಸ ಸ್ವರೂಪವನ್ನು ಕೊಟ್ಟು ಅದನ್ನು ಅವರ ಅಭಿನಯ ಮೂಲಕ ಪ್ರದರ್ಶನ ಮಾಡ್ತಕ್ಕಂಥ ಅವರ ಒಂದು ತಂಡ ಭಾಳ ಯಶಸ್ವಿಯಾಗಿ ಅದು ಹುಬ್ಬಳ್ಳಿ ಮತ್ತು ಬಾಗಲಕೋಟೆಯಲ್ಲಿ ನಡೆರ್ತಕ್ಕಂಥ ಸಮ್ಮೇಳನಗಳಲ್ಲಿ ಅದು ಪ್ರದರ್ಶನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ನಾಟಕಗಳನ್ನು, ಶರಣರ ನಾಟಕಗಳನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಅವರು ತಾವೇ ಆ ರಚನೆಯನ್ನು ಮಾಡಿ ಆ ಪಾತ್ರಗಳನ್ನು ಆ ಸಂದರ್ಭಕ್ಕೆ ತಕ್ಕಂತೆ ಸೃಷ್ಟಿಗಳನ್ನು ಮಾಡಿ ಅದಕ್ಕೆ ಅಭಿನಯ ಮತ್ತು ಹಾಗೆ ಅಲ್ಲಿರ್ತಕ್ಕಂತಹ ಮಾತು ಸಂಭಾಷಣೆಯನ್ನು ಬರೆದು ಅದರಲ್ಲಿ ಪ್ರದರ್ಶನವನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಅವರು ಕಳೆದ 2 ದಶಕಗಳಿಂದ ಎಲ್ಲ ಚಟುವಟಿಕೆಗಳನ್ನು ತಾವೊಬ್ಬರೇ ಕಲಿಯದೆ.